ನಮಸ್ತೆ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ. ನಾನಿವತ್ತು ನನ್ನ ಮಗಳು ರಿಷಿಕಾ ಸ್ಕೂಲ್ಗೆ ಬಂದಿದ್ದೀನಿ. ಯಾಕೆಂದರೆ ಟೀಚರ್ ಕಾಲ್ ಮಾಡಿ ಹತ್ತುವರೆಗೆ ಬನ್ನಿ ಅಂತ ಹೇಳಿದರು. ಗೊತ್ತಿಲ್ಲಾಗಿತ್ತು ಯಾಕೆ ಅಂತ. ಏನೋ ತಾಯಂದಿರ ಸಭೆ ಏನಾದರೂ ಇರ್ಬೋದು, ಏನಾದರೂ ಮೀಟಿಂಗ್ ಇರುತ್ತಲ್ಲ, ಅದಕ್ಕೋಸ್ಕರ ಕರೆದಿದ್ದಾರೆ ಅಂದ್ಕೊಂಡಿದ್ದೆ. ಬಂದಮೇಲೆ ಹೇಳಿದರು ಟೀಚರ್, ಸಂಘದ ವತಿಯಿಂದ ಗಿಡ ನೆಡೋ ಕಾರ್ಯಕ್ರಮ ಇದೆ, ಆಮೇಲೆ ಸ್ವಲ್ಪ ಕ್ಲೀನಿಂಗ್ ಮಾಡಬೇಕು ಅಂತ ತಾಯಂದಿರೆಲ್ಲ ಸೇರಿದರು. ಶಾಲೆಯ ಗ್ರೌಂಡೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ವಿ. ತುಂಬ ವಿಶೇಷವಾದ ದಿನ ಅಂತಲೇ ಹೇಳ್ಬೋದು. ಯಾಕೆಂದರೆ ನನ್ನ ಮಗಳು ಸ್ಕೂಲಿಗೆ ಜಾಯಿನ್ ಆದಮೇಲೆ ಇದೇ ಫಸ್ಟ್ ಟೈಮ್ ನಾನು ಬಂದಿರೋದು, ಹಾಗಾಗಿ ನನಗೆ ಇದು ವಿಶೇಷನೇ. ಎಲ್ಲರ ಜೊತೆ ಬೆರೆತು ಈ ಥರ ಕೆಲಸ ಮಾಡೋದು ಒಂಥರ ಖುಷಿ ಅನಿಸುತ್ತೆ. ಎಲ್ಲರೂ ಮಾತಾಡಿಕೊಂಡು ಖುಷಿಯಿಂದ ಮಜಾ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಕೆಲಸ ಮಾಡಿದ್ವಿ. ತುಂಬ ಖುಷಿ ಆಯಿತು. ಸ್ಕೂಲ್ ಡೇಸ್ ನೆನಪಾಯಿತು. ಸ್ಕೂಲ್ ಡೇಸಲ್ಲೂ ಹೀಗೆ ಪೂರ್ತಿ ಗ್ರೌಂಡೆಲ್ಲ ಕ್ಲೀನ್ ಮಾಡಿ ಗಿಡಗಳನ್ನೆಲ್ಲ ನೆಡ್ತಿದ್ವಿ. ಇಲ್ಲಿ ಬಂದಿರೋರು ಪ್ರತಿಯೊಬ್ಬರ ಮಕ್ಕಳು ಇಲ್ಲಿ ಅಂಗನವಾಡಿಗೆ ಬರ್ತಾರೆ. ಅವ್ರ ಅಮ್ಮಂದಿರು ನೋಡಿದ ತಕ್ಷಣ ಮಕ್ಕಳೆಲ್ಲ ಅಳೋಕೆ ಶುರು ಮಾಡಿದರು. ಅವರನ್ನು ಸಮಾಧಾನ ಮಾಡೋದೇ ಒಂದು ದೊಡ್ಡ ಕೆಲಸ ಆಗೋಗಿತ್ತು ಟೀಚರ್ಗೆ ಮತ್ತು ಕೇರ್ ಟೇಕರ್ಗೆ ಇಬ್ಬರಿಗೂ. ಎಲ್ಲರೂ ಮಾತಾಡ್ತಾ ಖುಷಿಯಿಂದ ಕೆಲಸ ಮಾಡಿದ್ವಿ. ಹತ್ತುವರೆ ಅಷ್ಟೊತ್ತಿಗೆ ಕೆಲಸ ಶುರು ಮಾಡಿದ್ವಿ. ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಶಾಲೆಯಿಂದನೇ ತಿಂಡಿ ಮತ್ತು ಚಹಾ ತಂದು ತರಿಸಿದ್ರು. ಆಮೇಲೆ ಎಲ್ಲರೂ ತಿಂಡಿ ತಿಂದ್ಕೊಂಡು ಮತ್ತೆ ಕೆಲಸ ಶುರು ಮಾಡಿದ್ವಿ. ಸುಮಾರು ಒಂದು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೆಲಸ ಮುಗಿದಿತ್ತು. ಇಲ್ಲಿ ಸಂಘದವರೆಲ್ಲ ಸೇರಿ ಗಿಡ ನೆಡೋ ಕಾರ್ಯಕ್ರಮನೂ ಕೂಡ ಮಾಡಿದ್ರು. ಆಮೇಲೆ ಎಲ್ಲ ಸೇರಿ ಅಂಗನವಾಡಿ ಹತ್ರ ಬಂದ್ವಿ. ಇಲ್ಲೊಂದು ಸ್ಟೂಡೆಂಟ್ದು ಬರ್ತಡೇ ಕಾರ್ಯಕ್ರಮ ಇತ್ತು, ಹಾಗಾಗಿ ಎಲ್ಲರೂ ಮಕ್ಕಳು ಊಟಕ್ಕೆ ಕೂತಿದ್ರು. ಬರ್ತಡೇಗೆ ಎಲ್ಲ ರೆಡಿಯಾಗಿತ್ತು. ಇದೊಂದು ಒಳ್ಳೆ ಸಂದರ್ಭ, ಯಾಕೆಂದರೆ ಇವತ್ತೇ ಸಂಘದ ವತಿಯಿಂದ ಕ್ಲೀನಿಂಗ್ ಕಾರ್ಯಕ್ರಮ, ಗಿಡ ನೆಡೋ ಕಾರ್ಯಕ್ರಮ ಆಯ್ತಲ್ವ, ಹಾಗೆ ಬರ್ತಡೇನೂ ಎಲ್ಲರೂ ಸೇರಿ ಮಾಡಿದ್ವಿ. ಎಲ್ಲ ಹಿರಿಯರ ಆಶೀರ್ವಾದನೂ ಅವನಿಗೆ ಸಿಕ್ಕಿದಾಗಾಯಿತು. ತುಂಬ ಖುಷಿ ಆಯಿತು.
Happy birthday to you. Happy birthday to you. Happy birthday, happy birthday, happy birthday to you.
ಹೀಗೆ ಕೇಕ್ ಕಟ್ಟಿಂಗ್ ಕೂಡ ಆಯಿತು. ಅವನಿಗೆ ಕೇಕ್ ತಿನ್ನಿಸೋವಾಗ ಮಕ್ಕಳೆಲ್ಲ ನೋಡ್ತಾನೆ ಇದ್ದಾರೆ, ಪಾಪ ಅನಿಸ್ಬಿಡ್ತು. ಅಂಗನವಾಡಿ ಟೀಚರ್ ಮತ್ತು ಕೇರ್ ಟೇಕರ್ ಇಬ್ಬರೂ ಕೂಡ ತುಂಬ ಒಳ್ಳೆಯವರು. ಎಲ್ಲ ಮಕ್ಕಳನ್ನು ಅವ್ರ ಮಕ್ ಸ್ವಂತ ಮಕ್ಕಳ ಥರನೇ ನೋಡ್ಕೊಳ್ತಾರೆ. ಹಾಗಾಗಿ ನಮ್ಗೆ ಯಾರಿಗೂ ಅಷ್ಟೊಂದು ಟೆನ್ಷನ್ ಇಲ್ಲ ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟ ಮೇಲೆ. ಆಮೇಲೆ ಎಲ್ಲರೂ ಸೇರಿ ಬರ್ಡೇ ಬಾಯ್ ಜೊತೆಗೆ ಫೋಟೋ ಕೂಡ ತೆಕ್ಕೊಂಡ್ವಿ. ಉಳಿದಿರೋ ಕೇಕ್ನೆಲ್ಲ ಎಲ್ರಿಗೂ ಹಂಚಿದ್ವಿ. ತುಂಬ ಖುಷಿ ಆಯಿತು. ಬರ್ಡೇ ಮಾತ್ರ ಸೂಪರಾಗಾಯಿತು. ಅವ್ರ ಮನೇಲೇ ಮಾಡಿದರೂ ಇಷ್ಟು ಚೆನ್ನಾಗಿ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ. ನಾನು ವಿಡಿಯೋ ಮಾಡೋವಾಗ ಎಲ್ಲರೂ ನನಗೆ ಸಪೋರ್ಟ್ ಮಾಡಿದ್ರು. ತುಂಬ thanks ಎಲ್ರಿಗೂ. ಕೆಲವೊಂದು ಕಡೆ ವಿಡಿಯೋ ಮಾಡೋಕ್ಕೆ ಬೇಜಾರಾಗುತ್ತೆ ಜನ ಇದ್ದವಾಗೆಲ್ಲ, ಯಾಕೆಂದರೆ ಕೆಲವರು ಮುಖ ತೋರಿಸೋಕ್ಕೆ ಬೇಜಾರು ಮಾಡ್ಕೊಳ್ತಾರೆ. ಬಟ್ ಇವತ್ತು ಆ ಥರ ಆಗಲೇ ಇಲ್ಲ ನನಗೆ. ಎಲ್ಲ ಮುಗಿಯೋಷ್ಟರಲ್ಲಿ ಒಂದೂವರೆ ಆಗಿತ್ತು. ಯಾರೂ ಪಾಪ ಅಡುಗೆನೇ ಮಾಡಿರಲಿಲ್ಲ ಮನೆಯಲ್ಲಿ, ಏನೂ ಕೆಲಸ ಆಗಲಿಲ್ಲ ಅಂತ ಎಲ್ಲರೂ ಬೇಗ ಕೇಕ್ ತಿಂದ್ಕೊಂಡು ಹೊರಟ್ಬಿಟ್ರು. ಒಂದೆರಡು ಜನ ಮಕ್ಕಳು ಅವ್ರ ಅಮ್ಮಂದಿರು ಹೋಗುವಾಗ ಅವ್ರ ಜೊತೆನೇ ಹೋಗಿಬಿಟ್ರು. ಬಟ್ ನಾನು ರಿಷಿಕನ ಕರ್ಕೊಂಡು ಬರಲಿಲ್ಲ, ಅಲ್ಲೇ ಸ್ವಲ್ಪ ಹೊತ್ತು ಇರಲಿ ಅಂತ ಹಾಗೆ ಬಿಟ್ಟು ಬಂದೆ. ಬಿಟ್ಟು ಬರೋವಾಗ ಬೇಜಾರಲ್ಲೇ ನೋಡ್ತಾ ಇದ್ಲು. ಆದರೆ ನಾನು ಅಪ್ಪ ಬರ್ತಾರೆ ಆಮೇಲೆ ಕರ್ಕೊಂಡೋಗೋಕ್ಕೆ ಅಂತ ಹೇಳಿ ಹಾಗೆ ಬಂದುಬಿಟ್ಟೆ. ಇಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.